Hi friends, ಎಲ್ರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ದೀಪಾವಳಿ ಹಬ್ಬದ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ ಇವತ್ತು. ಸಗಣಿ ಪಾಂಡವರನ್ನ ಯಾವತ್ತು ಮತ್ತು ಹೇಗೆ ಮಾಡ್ತಾರೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ದೀಪಾವಳಿ ಹಬ್ಬ ಅಂದ್ರೆ ಹಾಗೆ ಅಲ್ವಾ, ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತೆ. ಎಲ್ಲಿ ನೋಡಿದ್ರು ದೀಪಗಳು, ಪಟಾಕಿ, ಮತ್ತು 3 ದಿನಗಳ ಹಬ್ಬ, 3 ದಿನ ರಜೆ ಸಿಗುತ್ತೆ. ಎಷ್ಟು ಎಂಜಾಯ್ ಮಾಡ್ಬೋದಲ್ವಾ ಈ ಹಬ್ಬನ ನಾವು. ಇದು 3 ದಿನಗಳ ಹಬ್ಬ ಆಗಿದ್ರಿಂದ ಪ್ರತಿಯೊಂದು ದಿನಕ್ಕೂ ಅದರದೇ ಆದ ವಿಶೇಷತೆ ಇದೆ. ಮೊದಲನೇ ದಿನ narakachaturdashi, ಎರಡನೇ ದಿನ ಲಕ್ಷ್ಮೀ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ, ಮೂರನೇ ದಿನ balipadyami, ಹೀಗೆ ಒಂದೊಂದು ದಿನಕ್ಕೂ ಒಂದೊಂದು ವಿಶೇಷತೆ ಇದೆ. ಮೊದಲಿಗೆ ನಾವು ನರಕ ಚತುರ್ದಶಿಯ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ. ಹಿರಣ್ಯಾಕ್ಷ ಎಂಬ ಭಯಂಕರವಾದ ರಾಕ್ಷಸನು ಭೂದೇವಿಯನ್ನ ಅಪಹರಣ ಮಾಡಿ ಸಮುದ್ರದ ಆಳದಲ್ಲಿ ಬಂಧಿಸಿರ್ತಾನೆ. ಆಗ ಭೂದೇವಿಯು ಈತನಿಂದ ನನ್ನನ್ನು ರಕ್ಷಿಸು ಎಂದು ವಿಷ್ಣುವನ್ನ ಬೇಡ್ಕೊಳ್ತಾಳೆ. ಆಗ ವಿಷ್ಣುವು ವರಹ ರೂಪ ಅಂದ್ರೆ ಬೃಹದಾಕಾರವಾದ ಹಂದಿಯ ರೂಪದಲ್ಲಿ ಬಂದು ಹಿರಣ್ಯಾಕ್ಷವನ್ನ ಸಂಹಾರ ಮಾಡಿ ಭೂದೇವಿಯನ್ನ ರಕ್ಷಿಸ್ತಾನೆ. ಮುಂದೆ ಭೂದೇವಿಯು ವಿಷ್ಣುವಿನಿಂದ ಗರ್ಭವತಿಯಾಗಿ ನರಕಾಸುರನೆಂಬ ಮಗುವನ್ನ ಪಡೆಯುತ್ತಾಳೆ. ನರಕಾಸುರನು ಬ್ರಹ್ಮನಿಂದ ಸಾವೇ ಇಲ್ಲದ ವರವನ್ನ ಪಡೆದು ಅತ್ಯಂತ ಬಲಿಷ್ಠ ಪರಾಕ್ರಮಿಯಾಗಿರ್ತಾನೆ. ಆದ್ರೆ ಇವನು ಬಾಣಾಸುರನೆಂಬ ಅಸುರನ ಸ್ನೇಹವನ್ನ ಮಾಡಿ ಇವನು ಬಹಳ ದುಷ್ಟನಾಗ್ಬಿಟ್ಟಿರ್ತಾನೆ. ಜ್ಯೋತಿಷ್ಪುರದಲ್ಲಿ ವಾಸ ಮಾಡುವ ಇವನು ತನ್ನ ವಿರುದ್ಧ ನಿಂತವ್ರನ್ನ ಕೊಂದು ಹಾಕುವುದು, ಭೂಲೋಕದ ರಾಜಗಳನ್ನ ದೇವಲೋಕದ ದೇವಕನ್ಯೆಯರನ್ನ ಬಂಧಿಸಿಡ್ತಿದ್ನಂತೆ. ಇಂದ್ರನೂ ಈತನ ಎದುರು ಸೋತು ಹೋಗಿದ್ನಂತೆ. ನರಕಾಸುರನಿಗೆ ತನ್ನ ತಾಯಿಯ ವಿನಃ ಇವನಿಗೆ ಯಾರಿಂದಲೂ ಸಾವಿಲ್ಲ ಅನ್ನೋ ಒಂದು ವರವನ್ನ ಬ್ರಹ್ಮನಿಂದ ಪಡ್ಕೊಂಡಿದ್ದ. ದೇವಾನುದೇವತೆಗಳು ಸತ್ಯಭಾಮೆಯನ್ನ ಈತನಿಂದ ನಮ್ಮನ್ನು ರಕ್ಷಿಸು ಅಂತ ಕೇಳ್ಕೊಳ್ತಾರೆ. ಆಗ ಶ್ರೀಕೃಷ್ಣ ಮತ್ತು ಸತ್ಯಭಾಮೆ ಇಬ್ಬರು ನರಕಾಸುರನ ಸ್ಥಳವಾದ ಜ್ಯೋತಿಷ್ಪುರದ ಮೇಲೆ ದಾಳಿ ಮಾಡ್ತಾರೆ. ಆಗ ಶ್ರೀಕೃಷ್ಣನು ಯುದ್ಧದಲ್ಲಿ ವಿಫಲವಾದಾಗ ಸತ್ಯಭಾಮೆಯು ಸಾಕಷ್ಟು ಬಾಣಗಳನ್ನ ಬಿಟ್ಟು ನರಕಾಸುರನ ಸಂಹಾರ ಮಾಡ್ತಾಳೆ. ಅವತ್ತಿನ ದಿನವನ್ನ ನರಕಾಸುರ ಕಣ್ಮರೆಯಾದ ದಿನ, ರಾಕ್ಷಸನ ಅಟ್ಟಹಾಸ ದೂರವಾದ ದಿನ ಅಂತ ದೀಪಗಳನ್ನ ಹಚ್ಚಿ ಆಚರಣೆ ಮಾಡಲಾಗುತ್ತೆ. ನರಕ ಚತುರ್ದಶಿಯ ದಿನ ಮನೆಯಲ್ಲಿ ಎಲ್ಲರೂ ಎಣ್ಣೆ ಸ್ನಾನವನ್ನು ಮಾಡ್ತೀವಿ. ತಲೆಯಿಂದ ಕಾಲಿನವರೆಗೂ ಎಣ್ಣೆ ಮಸಾಜ್ ಮಾಡಿಕೊಂಡು ಇದೊಂಥರ ಅಭ್ಯಂಗ ಸ್ನಾನ ಅಂತಲೇ ಹೇಳ್ಬೋದು. ನೆಗೆಟಿವಿಟಿನ ತೊಳೆದು ಹಾಕೋ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಅಭ್ಯಂಗ ಸ್ನಾನವನ್ನು ಮಾಡಿ ದೀಪ ಹಚ್ಚಿ ಹಿರಿಯರಿಗೆ ಮತ್ತು ಅಣ್ಣ ತಮ್ಮಂದರಿಗೆ ಹೆಣ್ಮಕ್ಳು ಆರತಿಯನ್ನು ಬೆಳಗೋದು ಕೂಡ ಕೆಲವು ಕಡೆ ಪದ್ಧತಿ ಇದೆ. ದೀಪಾವಳಿಯ ಇನ್ನೊಂದು ವಿಶೇಷತೆ ಬಗ್ಗೆ ಹೇಳೋದಾದ್ರೆ, ಶ್ರೀರಾಮಚಂದ್ರನು 14 ವರ್ಷ ವನವಾಸವನ್ನ ಮಾಡಿ ರಾವಣನ ಸಂಹಾರ ಮಾಡಿ ಸೀತೆಯ ಜೊತೆ ಅಯೋಧ್ಯೆಗೆ ಹಿಂದಿರುಗಿದ ದಿನ ಇವತ್ತೇ ಆಗಿರುತ್ತೆ. ಆ ದಿನ ಅಮಾವಾಸ್ಯೆ ಕತ್ತಲಿನಿಂದ ಕೂಡಿದ್ರಿಂದ ಪ್ರಜೆಗಳು ಶ್ರೀರಾಮನ ಸ್ವಾಗತವನ್ನು ಕೋರಲು ದೀಪಗಳನ್ನು ಹಚ್ಚಿ ಸ್ವಾಗತವನ್ನ ಮಾಡ್ತಾರೆ. ಹಾಗೂ ಅಮಾವಾಸ್ಯೆ ದಿನವಾದ್ರಿಂದ ನಾವು ಧನಲಕ್ಷ್ಮಿ ಪೂಜೆಯನ್ನ ಮಾಡ್ತೀವಿ. ಎಲ್ಲರ ಮನೆಯಲ್ಲೂ ಧನಲಕ್ಷ್ಮಿ ಪೂಜೆ ನಡೆಯುತ್ತೆ. ಹಾಗೂ ಅಂಗಡಿಗಳಲ್ಲಿ ಪೂಜೆಗಳನ್ನ ಮಾಡ್ತಾರೆ. ಅಂಗಡಿಗಳು, ಫ್ಯಾಕ್ಟರಿ ಏನೇ ಆಗಿರ್ಬೋದು, ಧನಲಕ್ಷ್ಮಿ ಎಲ್ಲರಿಗೂ ಒಲೀಲಿ ಅಂತ ಈ ಅಮಾವಾಸ್ಯೆಯ ದಿನ ಧನಲಕ್ಷ್ಮಿ ಪೂಜೆಯನ್ನ ನಾವು ಮಾಡ್ತೀವಿ.
ಮೂರನೇ ದಿನ balipadyami. ಬಲಿ ಒಬ್ಬ ಬಲಿಷ್ಠ ಚಕ್ರವರ್ತಿಯಾಗಿರ್ತಾನೆ. ಇವನ ಹತ್ರ ಧನ, ಧಾನ್ಯ, ಸಂಪತ್ತು ಯಾವುದಕ್ಕೂ ಕಡಿಮೆ ಇರೋದಿಲ್ಲ. ದೇವತೆಗಳನ್ನ ಗೆದ್ದು ಇಂದ್ರನ ಸಿಂಹಾಸನವನ್ನ ವಶಪಡಿಸ್ಕೊಳ್ಬೇಕು ಅಂತ ಯೋಚಿಸ್ತಿದ್ದ. ಭಯಭೀತನಾದ ಇಂದ್ರನು ವಿಷ್ಣುವನ್ನು ಬೇಡ್ಕೊಂಡಾಗ ಬಲಿಯಿಂದ ನನ್ನನ್ನು ರಕ್ಷಿಸು ಅಂತ ಬೇಡ್ಕೊಳ್ತಾನೆ. ಆಗ ವಿಷ್ಣುವು ಪುಟ್ಟ ಬಾಲಕನಾಗಿ ಜನಿಸಿ ಬಲಿಚಕ್ರವರ್ತಿ ನಡೆಸುತ್ತಿದ್ದ ಅಶ್ವಮೇಧ ಯಾಗದ ಬಳಿ ಬರ್ತಾನೆ. ಒಬ್ಬ ಬಾಲಕ ನನ್ನನ್ನು ಭೇಟಿಯಾಗಲು ಬಂದಿದ್ದಾನೆ ಅಂತ ಅನ್ಕೊಂಡು ಅವನನ್ನ ಸ್ವಾಗತ ಮಾಡಿ ನಿನಗೆ ಚಿನ್ನ, ವಜ್ರ, ವೈಡೂರ್ಯ ಏನ್ ಬೇಕು ಕೇಳು ಅಂತ ಬಲಿ ಕೇಳ್ತಾನೆ. ಆಗ ಬಾಲಕ ನನಗೆ ಕೇವಲ ಮೂರೇ ಮೂರು ಪಾದಗಳನ್ನು ಇಡುವಷ್ಟು ಜಾಗ ಕೊಡು ಅಂತ ಅಂದಾಗ ಬಲಿ ಮಹಾರಾಜ ನಗುತ್ತಾ ನಿನ್ನ ಕೋರಿಕೆ ಇಷ್ಟೇನಾ ಅಂತ ಹೇಳಿ ಒಪ್ಕೊಳ್ತಾನೆ. ಆದ್ರೆ ಶುಕ್ರಾಚಾರ್ಯರಿಗೆ ಈ ಬಾಲಕ ಸಾಕ್ಷಾತ್ ಮಹಾವಿಷ್ಣು ಎಂದು ತಿಳಿದು ಇದಕ್ಕೆ ಒಪ್ಕೊಳ್ಬೇಡ ಅಂತ ಬಲಿ ಚಕ್ರವರ್ತಿಗೆ ಹೇಳಿದರೂ ಕೂಡ ಕೊಟ್ಟ ಮಾತಿಗೆ ತಪ್ಪದೆ ಬಲಿ ಚಕ್ರವರ್ತಿ ಒಪ್ಕೊಂಡ್ಬಿಡ್ತಾನೆ. ಆಗ ವಾಮನ ರೂಪದಲ್ಲಿ ಬಂದ ಬಾಲಕ ಬೃಹತ್ತಾಗಿ ಬೆಳೆದು ಮೊದಲ ಹೆಜ್ಜೆ ಬಲಿ ಚಕ್ರವರ್ತಿಯ ಇಡೀ ಸಾಮ್ರಾಜ್ಯದ ಮೇಲಿಡ್ತಾನೆ. ಎರಡನೇ ಪಾದವನ್ನ ಇಡೀ ಆಕಾಶದ ಮೇಲೆ ಇಡುತ್ತಾನೆ. ಆಗ ಬಲಿಗೆ ಅರ್ಥವಾಗುತ್ತೆ ಇವನು ಸಾಕ್ಷಾತ್ ಮಹಾವಿಷ್ಣುವೇ ಹೌದು ಅಂತ ಹೇಳಿ ಅರ್ಥ ಆಗಿ ಮೂರನೇ ಹೆಜ್ಜೆಯನ್ನ ತನ್ನ ತಲೆ ಮೇಲೆ ಇಡು ಅಂತ ಹೇಳ್ಕೊಳ್ತಾನೆ. ಬಲಿಯ ತಲೆ ಮೇಲೆ ವಿಷ್ಣು ಪಾದ ಇಟ್ಟು ಪಾತಾಳಕ್ಕೆ ಅವನನ್ನ ತುಳಿದು ಬಿಡ್ತಾನೆ. ಆದರೆ ಈತ ನನ್ನ ಪರಮ ಭಕ್ತ, ಇವನಿಗೆ ಮೋಕ್ಷ ನೀಡ್ತೇನೆ ಅಂತ ಹೇಳಿ ವಿಷ್ಣುವು ಪ್ರತಿ ವರ್ಷ ಇವನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಬಲಿಪಾಡ್ಯಮಿಯ ದಿನದಂದು ಬಲಿಚಕ್ರವರ್ತಿಯನ್ನ ಪೂಜೆ ಮಾಡಲಾಗುತ್ತೆ. ವರ್ಷಕ್ಕೆ ಒಂದು ಸಲ ಬಲಿಚಕ್ರವರ್ತಿ ತನ್ನ ಸಾಮ್ರಾಜ್ಯವನ್ನು ನೋಡಲು ಬರ್ತಾನೆ ಅನ್ನೋ ನಂಬಿಕೆಗಳಿದೆ. ಈ ದಿನವನ್ನ ಬಲಿಪಾಡ್ಯಮಿ ಅಥವಾ ಪಾಡ್ಯ, ಇನ್ನು ಕೆಲವು ಕಡೆ ಹಟ್ಟಿ ಹಬ್ಬ ಅಂತಾನೂ ಕರೀತಾರೆ. ಇವತ್ತಿನ ದಿನ pandavaru ತಮ್ಮ ಅಜ್ಞಾತವಾಸ, ವನವಾಸವನ್ನ ಸಂಪೂರ್ಣಗೊಳಿಸಿ ಹಿಂದಿರುಗಿದ ದಿನ ಅಂತ ಹೇಳ್ತಾರೆ. ಬಲಿಪಾಡ್ಯಮಿಯ ದಿನ ಪಾಂಡವರನ್ನ ಮಾಡ್ತೀವಿ. ಹಸುವಿನ ಸಗಣಿಯಿಂದ ಪಾಂಡವರನ್ನ ಮಾಡ್ತೀವಿ. ಪಾಂಡವರಿಗೆ ವಿಭೂತಿ, ಅರಿಶಿನ, ಕುಂಕುಮ, ಚೆಂಡು ಹೂವು, ಉತ್ತರಾಣಿ ಕಡ್ಡಿ, ಹೊನ್ನೆರಿಕೆ ಹೂಗಳು, ರಾಗಿ ತೆನೆ ಮತ್ತೆ ಜೋಳದ ದಂಟನ್ನ ಸಿಗಿಸ್ಬಿಟ್ಟು ಅಲಂಕಾರ ಮಾಡ್ತೀವಿ. ಇದನ್ನ ನಮ್ಮ ಹಿರಿಯರು ಮಾಡ್ತಾ ಇದ್ರು, ಈಗ ಅದನ್ನ ನಾವೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ತಿಳುವಳಿಕೆ ಬಂದಾಗ್ಲಿಂದ ನಾನು ಈ ಪಾಂಡವರನ್ನ ಮಾಡ್ತಾನೆ ಬಂದಿದ್ದೀನಿ. ಉತ್ತರಾಣಿ ಕಡ್ಡಿ, ರಾಗಿ ತೆನೆ, ಹೊನ್ನೆರ್ಕೆ ಹೂಗಳು ಸಿಗೋದು ಸ್ವಲ್ಪ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಊರಿಂದ ಹೊರಗಡೆ ಸ್ವಲ್ಪ ದೂರ ಹೋಗಿ ಹೊಲದಲ್ಲಿ ಹೋಗಿ ಹುಡುಕೊಂಡು ಕಿತ್ಕೊಂಡು ಬಂದು ಮಾಡ್ತೀವಿ. ಇದೊಂಥರ ಮನಸ್ಸಿಗೆ ತುಂಬಾನೇ ಖುಷಿ ಕೊಡುತ್ತೆ. ಕೆಮ್ಮಣ್ಣು ಮತ್ತು ಸುಣ್ಣದಿಂದ ಸಣ್ಣ ಪಾದಗಳನ್ನ ಮಾಡಿ ಇಡೀ ಮನೆ ತುಂಬ ಪಾದಗಳನ್ನ ಬರ್ದಿರ್ತೀವಿ. ಪಾಂಡವರನ್ನ ರಂಗೋಲಿ ಮೇಲೆ ಮತ್ತೆ ಮೇನ್ ಡೋರ್ ಇರುತ್ತಲ್ಲ, ಅದ್ರ ಆ ಕಡೆ ಈ ಕಡೆ ಎರಡು ಇಡ್ತೀವಿ. ಪ್ರತಿ ಬಾಗಿಲಿಗೂ ಮನೆಯಲ್ಲಿರುವ ರೂಮ್ಗಳಾಗಿರ್ಬೋದು ಎಲ್ಲ ಕಡೆ ಎರಡೆರಡು ಪಾಂಡವರನ್ನ ಇಡ್ತೀವಿ.
ಹಾಗೆ ದೇವ್ರ ಮನೆ, ಒಳಕಲ್ಲು, ಗ್ಯಾಸ್ ಸ್ಟವ್ ಈ ರೀತಿ ಎಲ್ಲ ಕಡೆ ಪಾಂಡವ್ರನ್ನ ಇಟ್ಟು ಪೂಜೆ ಮಾಡ್ತೀವಿ. ಮನೆ ತುಂಬ ಹೊನ್ನರಿಕೆ ಹೂಗಳನ್ನ ಸೂರು ಮಾಡಿರ್ತೀವಿ. ಸಾಯಂಕಾಲ ಆದಾಗ ಪಾಂಡವರಿಗೆ ಮತ್ತೊಮ್ಮೆ ಪೂಜೆ ಮಾಡಿ ಅವ್ರನ್ನೆಲ್ಲರನ್ನೂ ಮಾಳಿಗೆ ಮೇಲೆ ಇಡ್ತೀವಿ. ಅಂದರೆ ಟೆರೇಸ್ ಇರುತ್ತಲ್ಲ, ಮೇಲ್ಗಡೆ ತಗೊಂಡೋಗಿ ಸಾಲಾಗಿ ಇಡ್ತೀವಿ. ಅದನ್ನು ಮುಂದೆ ನಾವು ಉರಿ ಹಚ್ಚೋದಕ್ಕೂ ಕೂಡ ಬಳಸ್ಕೊಳ್ತಾರೆ ಹಳ್ಳಿಗಳಲ್ಲಿ. ಈ ರೀತಿ ಪಾಂಡವರ ವಿಸರ್ಜನೆಯನ್ನ ಮಾಡ್ತೀವಿ. ರಂಗೋಲಿ ಹತ್ರ ಒಂದು ಪಾಂಡವ್ರನ್ನ ಇಟ್ಟು ದೀಪ ಹಚ್ಚಿದೀವಿ. ಇಲ್ಲಿಂದಾನೇ ಹೆಜ್ಜೆಗಳನ್ನ ಬರ್ಕೊಂಡು ಹೋಗಿದ್ದೀವಿ. ಪ್ರತಿ ಬಾಗಿಲಿಗೂ ಎರಡೆರಡು ಪಾಂಡವ್ರನ್ನ ಇಟ್ಟಿರ್ತೀವಿ. ಮನೆ ತುಂಬ ಈ ರೀತಿ ಹೆಜ್ಜೆಗಳನ್ನ ಬರೆದಿರ್ತೀವಿ ನಾವು ಕೆಮ್ಮಣ್ಣಿನಿಂದ. ಹಾಗೂ ಲಕ್ಷ್ಮಿ ಹತ್ರನೂ ಪಾಂಡವ್ರನ್ನ ಇಟ್ಟು ಅಲ್ಲಿ ಕೂಡ ಪೂಜೆಯನ್ನ ಮಾಡಿದ್ದೀವಿ. ಹಾಗೂ ಹಾಲ್ನಲ್ಲಿ ಒಂದು ಕೋಟೆ ಥರ ಕಟ್ಬಿಟ್ಟು ಪಾಂಡವ್ರನ್ನ ಇಟ್ಟು ಅದ್ರ ಮುಂದೆ ದೀಪಗಳನ್ನ ಹಚ್ಚಿ ಕಾಯಿ ಒಡೆದು ಸಪ್ರೇಟಾಗಿ ಎಡೆ ಮಾಡಿ ಪಾಂಡವರಿಗೆ ವಿಶೇಷ ಪೂಜೆಯನ್ನು ಇವತ್ತು ನಾವು ಮಾಡಿದ್ದೀವಿ. ಹಾಗೂ ಮನೆ ತುಂಬ ಹೊನ್ನರಿಕೆ ಹೂಗಳನ್ನ ಚೆಲ್ಲಿರ್ತೀವಿ. ಏಕೆಂದರೆ ಈ ದಿನ ಬಲಿಚಕ್ರವರ್ತಿ ತನ್ನ ಸಾಮ್ರಾಜ್ಯ ಹೇಗಿದೆ, ಎಲ್ಲ ಪ್ರಜೆಗಳು ಸುಖ ಶಾಂತಿಯಿಂದ ಇದ್ದಾರಾ, ನೆಮ್ಮದಿಯಿಂದ ಇದ್ದಾರಾ, ಸಂತೃಪ್ತರಾಗಿದ್ದಾರಾ ಅಂತ ತಿಳ್ಕೊಳ್ಳೋದಕ್ಕೆ ಬರ್ತಿರ್ತಾನೆ. ಹಾಗಾಗಿ ಈ ಹೊನ್ನರಿಕೆ ಹೂಗಳನ್ನ ನಾವು ಮನೆ ತುಂಬ ಚೆಲ್ಲಿರ್ತೀವಿ. ಸಾಯಂಕಾಲ ಆದಾಗ ಪಾಂಡವ್ರನ್ನೆಲ್ಲರನ್ನೂ ತಗೊಂಡು ಹೋಗಿ ನಾವು ಟೆರೆಸ್ ಮೇಲೆ ಅಥವಾ ಮಾಡಿ ಮೇಲೆ ಸಾಲಾಗಿ ಇಟ್ಟಿರ್ತೀವಿ. ಪಾಂಡವರೆಲ್ಲ ಒಣಗಿದ ಮೇಲೆ ಹಳ್ಳಿ ಕಡೆ ಇದನ್ನ ಒಲೆ ಉರಿಗೆ ಬಳಸ್ತಾರೆ. ಮರಗಿಡಗಳ ಕೆಳಗೆ ಇಟ್ಟರೆ ಇದು ಗೊಬ್ಬರ ಕೂಡ ಆಗುತ್ತೆ. ಈ ರೀತಿ ಪಾಂಡವರ ವಿಸರ್ಜನೆಯನ್ನ ನಾವು ಮಾಡ್ತೀವಿ. ಸೊ ಫ್ರೆಂಡ್ಸ್, ಇದಿಷ್ಟು deepavali ಹಾಗೂ ಸಗಣಿ ಪಾಂಡವರ ವಿಶೇಷತೆಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಎಲ್ಲರಿಗೂ ತಮ್ಮ ಕಷ್ಟದ ಕತ್ತಲೆ ಕಳೆದು ಸಮೃದ್ಧಿಯ ಬೆಳಕು ಹರಡಲಿ, ದೀಪದಂತೆ ಸದಾ ಎಲ್ಲರ ಬಾಳು ಬೆಳಗುತ್ತಿರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ deepavali ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.